ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ಒಂದು ಹೊಸ ವೆರೈಟಿ ಕಬ್ಬ ನೋಡಕ್ಕೆ ಬಂದನು. ನೋಡತ್ತಲ್ಲ, ಇದು ಹೊಸ ವೆರೈಟಿ ಕಬ್ಬ. ಇದು ಯಾವ್ದಪ್ಪ ಅಂತಂದ್ರೆ ಜೀರೋ ಟೂ ಸಿಕ್ಸ್ ಫೈವ್ ನೋಡ್ರಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಆಮೇಲೆ ಈ ಕಬ್ಬ ಎಲ್ಲೈತಪ್ಪ ಅಂತಂತಂದ್ರೆ ಇದು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕು, ಆಮೇಲೆ ನಿಗನಾಳ ಗ್ರಾಮದಾಗ ಈ ಕಬ್ಬ ಐತಿ ನೋಡ್ರಿ. ನೋಡತ್ತಾರಲ್ಲ, ಕಬ್ಬ ಭಾಳ ಜಬರ್ದಸ್ತ್ ಬಂದೈತಿ. ಮತ್ತು ಈ ಕಬ್ಬ ಯಾರ್ದಪ್ಪ ಅಂತಂತಂದ್ರೆ ಇದು ನಾಗರಾಜ್ ಮಡಿವಾಳಪ್ಪ ಮರಿತಮ್ಮನವ್ರು. ಅವ್ರ ಹೊಲಕ್ಕೆ ನಾನು ಈಗ ಕಬ್ಬ ನೋಡಕ್ಕೆ ಬಂದನು ನೋಡ್ರಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಈಗ ಮೊದಲ ನಾವು ಈ ಕಬ್ಬನ್ನು ನೋಡೋಣ, ನಂತರ ಇದನ್ನು ಲಾವಣಿ ಯಾವ ಥರ ಮಾಡಿದರು, ಆಮೇಲೆ ಇದು ಇಳುವರಿ ಎಷ್ಟೈತಿ, ಆಮೇಲೆ ಕೂಳೆ ಹೆಂಗೆ ಬರ್ತೈತಿ ಅನ್ನೋದನ್ನು ನಾ ಮಾಹಿತಿ ಹೇಳ್ತಾನಂತ. ಬರ್ರಿ, ಈಗ ಮೊದಲ ಕಬ್ಬು ನೋಡೋಣ. ಈಗ ನಾವು ಮೊದಲ ಕಬ್ಬ ನೋಡ್ಬೇಕಂತಂದ್ರೆ ಈ ಕಬ್ಬ ಹೋದ ಬಾರಿ ಡಿಸೆಂಬರ್ದಾಗ ಹಾಕಿದ ಕಬ್ಬ ನೋಡ್ರಿ. ಈ ಕಬ್ಬನ್ನು ಸಸಿ ಹಚ್ಚಿದಾರು. ಒಂದು ಸಸಿಗೆ ಎಂಟರಿಂದ ಹತ್ತು ಕಬ್ಬ ಆಗೈತಿ ನೋಡತ್ತಾರಲ್ಲ ನೋಡ್ರಿ. ಇದು ಒಂದು ಸಸಿಗೆ ಮಿನಿಮಮ್ ಇಲ್ಲ ಅಂತಂದ್ರೂ ಹತ್ತರಿಂದ ಹನ್ನೆರಡು ಕಬ್ಬ ಐತಿ. ಬರೀ ನೋಡ್ರಿ, ಕಬ್ಬು ಮಾತ್ರ ಫುಲ್ ದಸ್ಪಸ್ ನಮಗೆ ಬೆಳ್ದೈತಿ ನೋಡತ್ತಾರಲ್ಲ ನೋಡ್ರಿ. ನನಗೆ ಅನಿಸಿದ ಮಟ್ಟಿಗೆ ಈಗಾಗಲೇ ಇದೊಂದು ಒಂಬತ್ತು ತಿಂಗಳ ಕಬ್ಬು ಐತಿ, ಒಂಬತ್ತು ತಿಂಗಳ ಕಬ್ಬು ಐತಿ ಕಬ್ಬ ನೋಡ್ರಿ. ನೋಡ್ತಾರಲ್ಲ, ಕಬ್ಬ ಗಡತ್ರು ಹಂಗೈತಿ. ಆಮೇಲೆ ಗಣಿಕೆ ನೋಡ್ರಿ, ಗಣಿಕೆ ಒಂದೊಂದು ಚೋಡ್ಚಿ ಅಟ್ಟ ಗಣಿಕೆ ಅದಾವು. ಮತ್ತು ಪ್ರತಿಯೊಂದು ಕಬ್ಬೆಲ್ಲ ಗಡ್ತಿರ್ದಾವ ನೋಡ್ರಿ. ಕಬ್ಬು ಮಾತ್ರ ನೋಡೋಂಗೈತಿ. ಮತ್ತು ಇದೇನ ಈ ಕಬ್ಬತ್ಲ, ಈ ಕಬ್ಬಿಗೆ ನೋಡ್ರಿ, ಒಟ್ಟು ಯಾವುದು ರೋಗ ಬಿದ್ದಿಲ್ಲ. ರೋಗ ಯಾವ್ದಪ್ಪ ಅಂತಂದ್ರೆ ಇದಕ್ಕೆ ಎಲೆ ಚುಕ್ಕೆ ರೋಗ ಬಿದ್ದಿಲ್ಲ, ಆಮೇಲೆ ಬೆಂಕಿ ರೋಗ ಬಿದ್ದಿಲ್ಲ. ಆಮೇಲೆ ಇದಕ್ಕೆ ಇನ್ನೊಂದು ಏನಪ್ಪ ಅಂತಂದ್ರೆ ನುಸಿ ರೋಗ ಬಂದಿಲ್ಲ. ನುಸಿ ಅಂತಂತಂದ್ರೆ ನಮ್ಮ ಆಡ ಭಾಷೆ ಒಳಗೆ ಏಡ್ಸ್ ಅಂತಾರಲ್ಲ, ಆ ರೋಗ ಇದಕ್ಕೆ ಬಂದಿಲ್ಲ. ಇದು ಸಂಪೂರ್ಣ ರೋಗ ನಿರೋಧಕ ಶಕ್ತಿನ ಹೊಂದೈತೆ ಅಂತ ಹೇಳ್ಕ್ಯಾರ ನಾವು ಈ ಕಬ್ಬ ನೋಡ್ಕೊರ ಗುರ್ತಕತಿ. ನೋಡ್ರಿ, ಇದು ಕಬ್ಬ ಆ ಥರ ಬೆಳಗೈತಿ. ಮತ್ತು ಎಷ್ಟು ಇದು ಹೆಲ್ದಿ ಇರೋ ಕಾರಣ ಅಂತಂತಂದ್ರೆ ಈ ಬೀಜದ ಗುಣಧರ್ಮ ಅಂತ ಹೇಳ್ಕ್ಯಾರ ನಾವು ಹೇಳ್ಬೋದು. ನೋಡ್ರಿ, ಇದು ಒಂದು ಸಸಿ ಒಳಗೆ ಎಷ್ಟು ಕಬ್ಬಾಗ್ಯಲ್ಲ ಅಟ್ಟು ಎಲ್ಲ ಕಬ್ಬಾಗ್ಯಾವ ಅಂತ ಹೇಳ್ಕ್ಯಾರ ನಾವು ಹೇಳ್ಬೋದು. ಮತ್ತು ಇದ್ರಾಗ ಒಂದು ಮರಿ ಸಮಲ ಸೀರ್ ಕಬ್ಬಿಲ್ಲ ನೋಡ್ರಿ, ಎಲ್ಲ ಕಬ್ಬ ಆಗೈತೆ ಅಂತ ಹೇಳ್ಕ್ಯಾರ ನಮಗೆ ನೋಡೋಕೆ ಗುರ್ತಾಕತಿ. ನನ್ನ ರೈತ ಮಿತ್ರರಿಗೆ ನಾ ಇನ್ನೊಂದು ಏನು ಹೇಳ್ತಾ ಅಂತಂದ್ರೆ, ಈಗ ಸದ್ಯ ಇದು ಹದಿನೈದು ಗಣಿಕೆ ಕಬ್ಬ ಐತೆ. ಈ ಕಬ್ಬು ಹಾಕ್ಯಾರ ಕರೆಕ್ಟ್ ನಮಗೆ ಒಂಬತ್ತು ತಿಂಗಳ ಮ್ಯಾಲಾಗೈತಿ. ಆಮೇಲೆ ಈಗೊಂದು ಹದಿನೈದು ದಿನ ಕಬ್ಬ ಐತಿ. ಮತ್ತು ಈ ಕಬ್ಬ ಬೇಕಂತ ಮಳೆ ಬಂತು, ಗಾಳಿ ಬಂತು, ಈ ಕಬ್ಬ ಒಟ್ಟ ಬೀಳಲ್ಲ ಅಂತ ಹೇಳ್ಕ್ಯಾರ ಈ ರೈತರು ಹೇಳ್ತಾರೆ ನೋಡ್ರಿ. ಯಾಕಂತಂದ್ರೆ ಇದೇನಾಗಿ ಏನಪ್ಪ ಅಂದ್ರೆ ಕಬ್ಬ ಇದು ಗಡ್ತರು ಹಂಗೈತಿ. ಆಮ್ ನೋಡ್ರಿ, ನೋಡ್ತಾರಲ್ಲ, ಇದು ಗಡ್ತರು ಐತಿ, ಹೈಟು ಐತಿ. ಆಮೇಲೆ ಮಳೆ ಗಾಳಿಗೆ ಪಾಳಿಗೆ ಇದು ಒಂದು ಸ್ವಲ್ಪ ವಾಸರ ಆಗೋಲ್ಲ. ಈಗ ಸದ್ಯ ನೋಡತ್ತಾರಲ್ಲ ತೋರಿಸ್ತಾನೆ ನೋಡ್ರಿ. ನೋಡ್ರಿ, ನಾಲ್ಕು ಪುಡಿ ಸಾಲ ನಾಲ್ಕು ಪುಡಿ ಸಾಲ ಒಳಗೆ ನಾ ಅಡ್ಡಾಡಕತ್ತಾನು ನೋಡ್ತಾರಲ್ಲ, ಎಲ್ಲೂ ಒಂದು ಕಬ್ಬು ಸಮಲ ಬಾಗೇನೇ ಇಲ್ಲ. ಕಬ್ಬ ಸಿಕ್ಕಾಪಟ್ಟೆ ಹೈಟ್ ಆಗೈತಿ ನೋಡ್ರಿ, ನೋಡ್ತಾರಲ್ಲ. ಮತ್ತೀಗ ನಾ ನಮ್ಮ ರೈತರು ಹೇಳ್ತಾರು ನೋಡ್ತಲ್ಲ, ನಾವು ಈ ಕಬ್ಬಿಗೆ ನಮ್ಮ ರೈತರು ಏನು ಹೇಳ್ತಾ ಅಂತಂದ್ರೆ ಇದು ಇಳುವರಿದಾಗನು ಬಂಪರ್ ಅಂತ ಹೇಳ್ತಾರೆ. ಯಾಕಂದ್ರೆ ಈ ಕಬ್ಬನ್ನು ಇವರು ಸದಾ ತಮಗೆ ಎರಡು ಮೂರು ವರ್ಷ ಆತಂದು ಹಾಕಕೈತಿ. ಇವರ ಒಂದನೇ ಮೆಟಕಬ್ಬದೊಳಗೆ ಎಪ್ಪತ್ತು ಟನ್ ಇಳುವರಿ ತೆಗ್ದಾರು. ನಂತರ ಎರಡನೇ ಕುಳಿದೊಳಗೆ ಒಂದು ಅರವತ್ತು ಟನ್ ಕಬ್ಬು ಇಳುವರಿ ತೆಗ್ದಾರು. ಅದಕ್ಕಾಗಿ ಇವ್ರು ರೈತರು ಹೇಳ್ತಾರು, ಕಮ್ಮಿಂತ ಕಮ್ಮಿ ನಮಗೆ ಎಕರೆಗೆ ಎಪ್ಪತ್ತು ಟನ್ ಇಳುವರಿ ನಕ್ಕಿ ಬರತ್ತದಂತ ಹೇಳ್ಕ್ಯಾರ ಈ ರೈತರು ಹೇಳ್ತಾರೆ. ಮತ್ತಿದು ಕೂಳೆ ಕಬ್ಬನು ಭಾಳ ಚಂದ ಬರತ್ತಂತ. ಈಗೇನ ನಾ ಕಬ್ಬು ನೋಡ್ತಾವಲ್ಲ, ಕುಳೆ ಸಮಲ ಇದೇ ಥರನಾಗಿ ಮರಿ ಹೊಡೆದಕ್ಯಾರ ಎಷ್ಟು ದಸ್ ಫಸ್ಟ್ ಟೈಮ್ಗೆನ ಕಬ್ಬು ಹಾಕತ್ತಂತ ಹೇಳ್ಕ್ಯಾರ ಈ ನಮ್ಮ ರೈತರು ಹೇಳ್ತಾರೆ ನೋಡ್ರಿ. ಅದಕ್ಕಾಗಿ ನಾವು ಈ ವೆರೈಟಿ ಕಬ್ಬು ಹಾಕೋದ್ರಿಂದನ ಇಳುವರಿನೂ ಚಲೋ ಐತಿ. ಆಮೇಲೆ ಈ ಕಬ್ಬ ನೋಡ್ರಿ, ಈ ಕಬ್ಬ ಯಾವುದಕ್ಕೂ ರೋಗಕ್ಕೂ ತುತ್ತಾಗೋದಿಲ್ಲ. ಆಮೇಲೆ ಇದಕ್ಕೆ ಬಿಳಿ ಒಣ್ಣು ಸಮಲ ನೋಡಿ ಬರೋದಿಲ್ಲ. ನಂತರ ಏನಪ್ಪ ಅಂತಂದ್ರೆ ಈ ಕಬ್ಬ ಬಿದ್ದು ಬೀಳಲ್ಲ. ನಂತರ ಇದನ್ನು ಎಲ್ಲ ಫ್ಯಾಕ್ಟರಿ ಬೇಡಿಕೆ ಐತಿ, ಗೊತ್ತಲ್ಲ. ಈ ಕಬ್ಬಿಗೆ ಸಕ್ಕರೆ ಅಂಶ ಭಾಳ ಐತಿ. ಮತ್ತು ನಾನು ಎಲ್ಲ ಫ್ಯಾಕ್ಟ್ರಿ ಮೇಲೆ ಕಂಟ್ಯಾಕ್ಟ್ ಮಾಡ್ಕ್ಯಾರ ಈ ಕಬ್ಬಿನ ವೆರೈಟಿ ಹೆಂಗಂತ ಕೇಳಿದಾಗ ಫ್ಯಾಕ್ಟ್ರಿ ಸಂಬಳ ಹೇಳಿದ್ರು, ಇದು ನಮ್ಮ ಫ್ಯಾಕ್ಟ್ರಿ ರೆಕಮೆಂಡೇಶನ್ ಐತಿ, ಆಮೇಲೆ ಇದನ್ನು ನಾವು ಎಲ್ಲ ಫ್ಯಾಕ್ಟ್ರರು ಒಯ್ತಾರಂತ ಹೇಳ್ಕ್ಯಾರ. ಫ್ಯಾಕ್ಟ್ರಿ ಕಡೆಯಿಂದ ನಮ್ಮ ಮಾಹಿತಿ ತೊಗೊಂಡ್ಕ್ಯಾರ. ನಾನು ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ಹೇಳತನು. ಮತ್ತು ಇನ್ನೊಂದು ನಾನು ರೈತ ಮಿತ್ರರಿಗೆ ಏನು ಹೇಳ್ತಂತಂದ್ರೆ, ಈ ಪ್ಲಾಟ್ ಐತಲ್ಲ, ಈ ಪ್ಲಾಟ್ ಎಲ್ಲಿ ಐತಪ್ಪ ಅಂತಂತಾರೆ, ಇದು ಬೆಳಗಾವಿ ಜಿಲ್ಲಾ, ಆಮೇಲೆ ಬೈಲಹೊಂಗಲ ತಾಲೂಕು ನೇನಾಳ ಗ್ರಾಮದೊಳಗೆ ಮಡವಾಳೇಶ್ವರ ದೇವಸ್ಥಾನದ ಹತ್ತಿರ ಐತಿ. ಆಮೇಲೆ ಈ ಹೊಲದ ಬಾಜುಕನ ಹಳ್ಳ ಐತಿ, ಹಳ್ಳದ ಬಾಜುಕನ ಈ ಹೊಲ ಐತಿ. ಯಾರನ್ನ ರೈತ ಬಾಂಧವರು ಇದನ್ನು ಖುದ್ದು ಆಮೇಲೆ ನೋಡಿ ಬಂದು ಕ್ಯಾರ ಇದನ್ನು ಕಬ್ಬ ಹಾಕಕ್ಕೆ ಅಡ್ಡಿಲ್ಲ ಅಂತ ಹೇಳ್ಕ್ಯಾರ. ನಾನು ರೈತ ಮಿತ್ರರಿಗೆ ನಾ ಈ ವಿಷಯವನ್ನು ಹೇಳ್ತಾನೆ. ಈಗ ನಾವು ಹಳೆ ವೆರೈಟಿಯನ್ನು ಕಡಿಮೆ ಮಾಡೋನು, ಇಂಥ ಹೊಸ ವೆರೈಟಿ ಕಬ್ಬು ಹಾಕ್ಯಾರ ನಾವು ಇಳುವರಿ ಹೆಚ್ಚು ತೆಗಿಯೋಣ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಇನ್ನೊಂದು ನನ್ನ ನನ್ನ ರೈತ ಮಿತ್ರನಾಗ ಏನು ಹೇಳ್ತಂತಂದ್ರೆ, ಈಗೇನ ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬು ಐತ್ಲಾ, ಈ ಕಬ್ಬ ಇಳುವರಿನೂ ಚಲೋ ಐತಿ, ಆದ್ರೆ ಅದನ್ನು ಗ್ಯಾಂಗ್ನವರು ಮುರಿಯಾಕೆ ನ್ಯಾಯಕಂತಾರೆ. ಯಾಕಂತಂದ್ರೆ ಆ ಕಬ್ಬೆಲ್ಲ ಬೀಳ್ತೈತಿ. ಅದಕ್ಕಾಗಿ ನಾವೀಗೇನ ಈ ಹೊಸ ವೆರೈಟಿಗಳು ಬಂದವಲ್ಲ, ಇವನ್ನ ನಾವು ಕಬ್ಬು ಹಾಕಿದ್ವು ಅಂತಂದ್ರೆ ನಮಗೆ ಕಬ್ಬು ಮುರಿದು ಹೋಗರಕತಿ. ಆಮೇಲೆ ಫ್ಯಾಕ್ಟ್ರಿ ರೆಕಮೆಂಡೇಶನ್ ಐತಿ, ಆಮೇಲೆ ಇಳುವರಿನೂ ಬಂಪರ್ ಐತಿ, ಆಮೇಲೆ ಕಬ್ಬು ಮುರಿಯೋರು ನೋಡ್ಕೊಡ್ದನ ಮುರಿಯಾಕೆ ಬರ್ತಾರೆ. ಅದಕ್ಕಾಗಿ ನಾವು ಈ ಕಬ್ಬ ಹಾಕೋದ್ರಿಂದನ ಇಳುವರಿ ಬಂಪರ್ ಅಂತ ಕ್ಯಾರ ನಾ ಹೇಳ್ತನು. ಮಿತ್ರರಿಗೆ ನಾನು ಇದನ್ನು ಲಾವಣಿ ಯಾವ ಥರ ಮಾಡಿದಾರೆ ಅಂತ ಕ್ಯಾರ ಹೇಳ್ತಾನೆ. ಇದನ್ನು ಲಾವಣಿ ಏನು ಮಾಡಿದಾರೆ ಅಂತಂದ್ರೆ, ಇದನ್ನು ಪೈಲ ಇದಕ್ಕೆ ಡಬ್ಬು ಹಚ್ಚಿದ್ರು, ಡಬ್ಬು ಗಿಡ ತಕ್ಕೊಂಡು ಕ್ಯಾರ ಇದನ್ನು ರೂಟ್ರು ಹೊಡೆದ, ಆಮೇಲೆ ನೀಲ ಹೊಡೆದ, ಇದಕ್ಕೆ ಕಡಿ ಗೊಬ್ಬರ ಹಾಕಿ ಒಂದು ಎಂಟು ದಿನ ಇದನ್ನು ಬಿಸಿಲು ತಿನ್ನಿಸಿ ಆಮೇಲೆ ಹೊಳ್ಳಿ ನೇಗಿಲ ಹೊಡೆದ ಕ್ಯಾರ ಇದಕ್ಕೆ ನಾಲ್ಕು ಫೂಟ್ ಸಾಲು ಬಿಟ್ಟು ಸಸಿ ಹಚ್ಚಿಯಾರ ನೋಡ್ರ. ಇದು ನಾಲ್ಕು ಫೂಟ್ ಸಾಲ, ಈ ಸಾಲಿಗೆ ನೋಡ್ರಿ, ಈ ಸಾಲಿಗೆ ನಾಲ್ಕು ಫೂಟ್ ಐತಿ. ಆಮೇಲೆ ಸಾಲಿನ ಸಾಲ ಆತು. ನಂತರ ನೋಡು, ಇದೊಂದು ಸಸಿ ಐತಿ, ಇದೊಂದು ಸಸಿ ಐತಿ. ಸಸಿನ ಸಸಿಗೆ ಇವರು ದೀಡ್ ಫೂಟ್ ಅಂತರ ಇಟ್ಟಾರ. ಅಂತರ ಇಟ್ಕ್ಯಾ ಅಂತರ ಇಟ್ಕ್ಯಾರ ಇದಕ್ಕೆ ಲಾವಣಿ ಮಾಡಿದಾರು. ಆಮೇಲೆ ಒಂದು ಸಸಿಗೆ ಇದು ಎಂಟರಿಂದ ಹತ್ತು ಮರಿ ಹೊಡೆದೈತಿ. ಮರಿ ಹೊಡೆದಟ್ಟಲ್ಲ ಕಬ್ಬಾಗೈತೆ ಅಂತ ಹೇಳ್ಕ್ಯಾರ ನಾ ಹೇಳ್ತಾನು. ಮತ್ತು ಯಾರ ನನ್ನ ರೈತ ಮಿತ್ರರಿಗೆ ಈ ಕಬ್ಬಿನ ಬೀಜ ಹಾಕಬೇಕನ್ನೋರು ಈ ನಮ್ಮ ರೈತರು ಕಬ್ಬಿನ ಬೀಜನ ಕೊಡ್ತಾರೆ.
ಕಬ್ಬಿನ ಬೀಜ ಯಾವ ರೈತರಿಗೆ ಬೇಕಲ್ಲ ಆ ರೈತರು ನಿನಾಗಮಕ್ಕೆ ಬಂದು ಕ್ಯಾರ ಇಲ್ಲಿ ಮರಿತಮ್ಮನವ್ರ ಸರ್ ಹೆಸರು ಹೇಳಿದ್ರೆ ಅವ್ರ ಮನೇನ ತೋರಿಸ್ತಾರೋ. ಅದಕ್ಕಾಗಿ ಈಗೇನು ಹೊಸ ವೆರೈಟಿ ಕಬ್ಬತ್ತಲ್ಲ, ಇದನ್ನ ಎಲ್ಲರೂ ಕೂಡ್ಕ್ಯಾರ ಹಾಕುನು ನೋಡ್ರಿ. ಇದು ಇಳುವರಿ ಬಂಪರತ್ ಅಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಂದವರಿಗೆ ನನ್ನ ನಮಸ್ಕಾರಗಳು.